ಗುರುವಾರ ದಿವಸ ತಾಮ್ರದ ಲೋಟದಲ್ಲಿ ಒಂದು ಲೋಟ ದಾಳಿಂಬೆ ರಸ, ಅನಾರ್ ಅಂತ ಹೇಳಿ ಕರಿತೀವಿ ನಾವು ಹಿಂದಿಲಿ, ಆಯಿತಾ, ದಾಳಿಂಬೆ ರಸ.
ಹ್ಞೂ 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 ಓಕೆ ಓಕೆ, ಹ್ಞೂ
ಆ ದಾಳಿಂಬೆ ರಸವನ್ನು ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು. ಮನೇಲಿ ಒಂದು ಶಿವಲಿಂಗ ಯಾರಾದರೂ ಇಟ್ಕೊಂಡಿರ್ಬೋದು, ಇಲ್ಲ ನಾವು ಇಟ್ಕೊಳ್ಳೋಲ್ಲ ಶಿವಲಿಂಗ, ನಮ್ಮ ಮನೇಲಿ ವೆಂಕಟರಮಣ ಸ್ವಾಮಿ, ನರಸಿಂಹಸ್ವಾಮಿ, ಆಂಜನೇಯ ಇದೆಲ್ಲ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥವ್ರು ಏನು ಮಾಡಬೇಕು ಅಂದರೆ ಗುರುವಾರ ದಿವಸ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶಿವನಿಗೆ ಅಭಿಷೇಕ ಮಾಡಿಸ್ಬೇಕು ದಾಳಿಂಬೆ ರಸ.
ದಾಳಿಂಬೆ ರಸ.
ಯಾವತ್ತೂ ಇವ್ರ ಕೈಯಿಂದ, ಅದು ತಾಮ್ರದ ಲೋಟದಲ್ಲೇ ಯಾವಾಗ ಬಿಡುತ್ತೋ ಅಲ್ಲಿಂದ ಇವ್ರ ಗ್ರಹಚಾರಗಳು, ತೊಂದರೆಗಳು, ಕಷ್ಟಗಳು ಎಲ್ಲ ಹೋಗಿ ಬಹಳ ಒಂದು ಪಾಸಿಟಿವ್ ಉಂಟಾಗಿ ಇವ್ರ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ.
ಹ್ಞೂ
ಶುಕ್ರವಾರ ದಿವಸ ಮಹಾಲಕ್ಷ್ಮಿಗೆ ಲಕ್ಷ್ಮೀ ವಿಗ್ರಹ ಇಟ್ಕೊಂಡಿರ್ತಾರೆ, ಲಕ್ಷ್ಮೀನಾರಾಯಣ ವಿಗ್ರಹ.
ಹ್ಞೂ ಹ್ಞೂ
ಅವ್ರಿಗೇನಂತಪ್ಪ ಅಂತ ಹೇಳಿದ್ರೆ ಕಬ್ಬಿನ ರಸ, ಕಬ್ಬಿನ ಹಾಲು ಬರುತ್ತಲ್ಲ ಕಬ್ಬಿನ ರಸ, ಅದರಿಂದ ಅಭಿಷೇಕ ಮಾಡೋವಂಥದ್ದು ಶುಕ್ರವಾರ ಸಾಯಂಕಾಲ.
ಕಬ್ಬಿನ ರಸ, ಓಕೆ. ಹ್ಞೂ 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 ಹ್ಞೂ
ಇದು ಮಾಡೋದ್ರಿಂದ ಬಹಳ ಒಂದು ಮನೆಯಲ್ಲಿ ಅನುಕೂಲ. ಕೋರ್ಟ್ ಕಚೇರಿ ವ್ಯವಹಾರದಲ್ಲಿ ತುಂಬ ತೊಂದರೆಗಳಾಗಿರುತ್ತೆ, ಅಂಥದ್ದಕ್ಕೆಲ್ಲ ಇದು ಸೂಪರ್ ಸೊಲ್ಯೂಷನ್ ಇದು.
ಹ್ಞೂ. ನಮಸ್ಕಾರ ವೀಕ್ಷಕರೇ. ಸರ್, ಈಗ ಕೆಲವೊಂದು ವಿಚಾರಗಳಲ್ಲಿ ಈ ತಾಂತ್ರಿಕ ವಿಧಾನಗಳಲ್ಲಿ ಕೆಲವೊಂದಷ್ಟು ಪ್ರಯೋಗಗಳನ್ನ ನೀವು ಆಲ್ರೆಡಿ ಮಾಡಿರ್ತೀರ. ಒಂದಷ್ಟು ಅನುಕೂಲ ಆಗೋದಕ್ಕೋಸ್ಕರ ನಾವಾಗ ನಾವೇ ನಮಗೂ ನಮ್ಮ ಸೇಫ್ಟಿಗೋಸ್ಕರ ನಾವೇ ಮಾಡ್ಕೊಳ್ಳೋ ಥರದ್ದು ಕೆಲವೊಂದಷ್ಟು ಟಿಪ್ಸ್ಗಳು ಇದಕ್ಕೆ ಮೊದಲು ಕೊಟ್ಟಿದ್ದೀರ. ಬಟ್ ಇನ್ನೂ ಕೆಲವೊಂದಷ್ಟು ಮನೆಯಲ್ಲಿ ಯಾವಾಗಲೂ ವಾತಾವರಣ ಶಾಂತವಾಗಿರಬೇಕು. ಬಂದ ಕೂಡಲೇ ಎಲ್ಲಾದರೂ ಕೆಲಸಕ್ಕೆ ಹೋಗಿ ಮನೆಯಲ್ಲಿ ಏನೋ ಒಂದು ಕಿರಿಕಿರಿ ಜಗಳ ಆಗಬಾರ್ದು. ಮನೆ ಒಂದು ಶಾಂತಿ ಇರಬೇಕು. ಆರ್ಥಿಕವಾಗಿ ದುಡ್ಡು ಕಾಸು ನಿಲ್ಲಬೇಕು, ದುಡ್ಡಿದ್ದು ಮನೇಲಿ ನಿಲ್ಲಬೇಕು. ಯಾವುದಾದ್ರೂ ಕೆಲಸಕ್ಕೆ ಕೈ ಇಟ್ಟಾಗ ಅಲ್ಲಿ sucsess ಆಗಬೇಕು, ಸಂಪಾದನೆ ಚೆನ್ನಾಗಾಗಬೇಕು. ಇದು ಬಿಟ್ಟು ಯಾವ ಕೆಟ್ಟ ಕಣ್ಣುಗಳು ಅವ್ರ ಮೇಲೆ ಬೀಳಬಾರ್ದು.
ಹೌದು,
ಆ ಮನೆ ಮೇಲೆ ಕೆಟ್ಟ ಕಣ್ಣುಗಳು ಇಲ್ಲ ಯಾವ ಪ್ರಯೋಗಗಳು ಅಂದರೆ ಯಾವುದಾದ್ರೂ ನೆಗೆಟಿವ್ ಎನರ್ಜಿಗಳದ್ದು ಸಮಸ್ಯೆಗಳು ಕಾಡಬಾರ್ದು. ಟೋಟಲ್ ಮನೆಗೆ ಆ ಕುಟುಂಬಕ್ಕೆ ಬೆಳವಣಿಗೆಗೆ ಏನೆಲ್ಲ ಅವಶ್ಯಕತೆ ಇದೆ ಅಂತ ಆ ಥರದ ಟಿಪ್ಸ್ಗಳು. ಸೊ ಒಂದೇ ಟಿಪ್ಸೆಲ್ಲ ಆದರೂ ಸರಿಯೇ, ಇಲ್ಲ ಆ ಥರದ್ದು ಒಂದಷ್ಟು ಕೆಲವು ವಿಚಾರಗಳನ್ನ ನೀವು ನಮ್ಮ ವೀಕ್ಷಕರಿಗೆ ತಿಳಿಸಿ ಅದನ್ನು ಅವರಾಗ ಅವರೇ ಬಳಸ್ಕೊಂಡು ಟೋಟಲ್ ಫುಲ್ ಫ್ಯಾಮಿಲಿ ಒಂದು ಪ್ರೊಟೆಕ್ಷನ್ನು ಅಭಿವೃದ್ಧಿ ಆಗಬೇಕು ಆ ಥರ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ಮೇನಾಗಿ ಏನಂದರೆ ಜನಗಳಿಗೆ ಸಮಸ್ಯೆ ದೃಷ್ಟಿದೋಷ, ಶತ್ರುಗಳಿಂದ ಕಾಟ, ತೊಂದರೆಗಳು ಇವೇ ಜಾಸ್ತಿ.
ಹ್ಞೂ ಹ್ಞೂ
ಇದರಿಂದ ಏನು ಮಾಡಿದ್ರೂ ಕೂಡ ಅಭಿವೃದ್ಧಿ ಆಗ್ತಾ ಇರಲ್ಲ, ಬಹಳಷ್ಟು ತೊಂದರೆಗಳು ಸಮಸ್ಯೆಗಳಲ್ಲಿ ಇರ್ತಾರೆ.
ಹೌದು. ಹ್ಞೂ ಹ್ಞೂ
ಅಂಥವ್ರು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ರಾತ್ರಿ ಮಲಗಬೇಕಾದ್ರೆ ಓಂ ಹ್ಲೀಂ ಓಂ ಹ್ಲೀಂ ಅಂತಕ್ಕಂಥ ಹ್ಲೀಂ ಹಾ ಹಾ ಹಿ ಹಿ ಬರುತ್ತಲ್ಲ, ಆ ಒಂದು ಹಿ ಬರೆದ್ಬಿಟ್ಟು ಕೆಳಗಡೆ ಲಾ ಒತ್ತು ಕೊಟ್ಟು ಸೊನ್ನೆ ಬರೆಯೋದು.
ಹ್ಞೂ ಹ್ಞೂ ಲೀಮ್. ಹಾಂ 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 ಓಕೆ, ಹೀಗೆ 0.
ಓಂ ಹ್ಲೀಮ್ ಅಂತ. ಹೌದು, ಇದನ್ನು 1008 ಸಲ ಮನಸ್ಸಲ್ಲಿ ಜಪ ಮಾಡಿಕೊಂಡು, ಶತ್ರುಗಳು ಯಾರಾದರೂ ಅವ್ರನ್ನ ನೆನೆಸ್ಕೊಳ್ಳೋದು, 1008 ಸಲ ಈ ಜಪವನ್ನು ಮಾಡೋದು, ಮಾಡಿಬಿಟ್ಟು ಮಲ್ಕೊಳ್ಳೋದು.
ಹೋಮ್ ಲೀಮ್. ಹ್ಞೂ ಹ್ಞೂ ಹ್ಞೂ
ಇದು ಎಕ್ಸ್ಪೆಷಲಿಯಾಗಿ ಏನಂತಪ್ಪ ಅಂತ ಹೇಳಿದ್ರೆ ಮಂಗಳವಾರ ದಿವಸ ಮಾಡಿದ್ರೆ ಬಹಳ ಒಳ್ಳೆಯದು.
ಹ್ಞೂ
ಅಥವಾ ಪ್ರತಿದಿನ ಮಾಡೋರ್ಗೂ ಇನ್ನೂ ಚೆನ್ನಾಗಿ ಅನುಕೂಲ ಆಗುತ್ತೆ. ಯಾಕಂದರೆ ದೃಷ್ಟಿ ಅಂತಕ್ಕಂಥದ್ದು ಬೀಳುತ್ತೆ, ತೊಂದರೆಗಳಾಗುತ್ತೆ ಆವಾಗ.
ಹ್ಞೂ
ಸೊ ಅದು ಈ ಒಂದು ಜಪವನ್ನು ಮಾಡಿ ಮಲ್ಕೊಂಡಾಗ ಇವ್ರಿಗೇನಾಗುತ್ತೆ ಅಂದರೆ ಈ ಶತ್ರುಗಳು ಇವರ ಹತ್ರನೂ ಸುಳಿಯಲ್ಲ, ಮತ್ತು ದೃಷ್ಟಿನೂ ಹೋಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಇದು ಯಾವ ದೇವ್ರದ್ದು ಮಂತ್ರ ಓಂ ಹ್ಲೀಂ ಅನ್ನೋದು ಅಂದರೆ ಬಗಲಾಮುಖಿ.
ಹಾಂ, ಬಗಲಾಮುಖಿ.
ಬಗಲಾಮುಖಿ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ.
ಓಕೆ. ಹ್ಞೂ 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 ಹ್ಞೂ
ಈ ಮಂತ್ರವನ್ನು ಜಪ ಮಾಡೋದ್ರಿಂದ ಮನೇಲೂ ಪಾಸಿಟಿವಿಟಿ ಇರುತ್ತೆ, ಶತ್ರುಗಳಿಂದನೂ ದೂರ ಇರ್ಬೋದು, ಮತ್ತು ದೃಷ್ಟಿ ದೋಷನೂ ಕೂಡ ಇವರಿಗೆ ತಗಲಲ್ಲ.
ಹ್ಞೂ ಹ್ಞೂ
ಇದೊಂದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು. ಮತ್ತು ನಾವು ಸ್ವಲ್ಪ ಒಂದಷ್ಟು ದುಡ್ಡನ್ನು ನಾವು ಸಂಪಾದನೆ ಮಾಡಬೇಕು, ದುಡ್ಡು ನಮ್ಮಲ್ಲಿ ಉಳಿಬೇಕು ಅಂತ ಹೇಳಿದ್ರೆ ಅದಕ್ಕೇನು ಮಾಡಬೇಕು ಅಂತ, ಅದಕ್ಕೆ ನಮ್ಮಲ್ಲಿ ನಾವು ಎಕ್ಸ್ಪೆಷಲಾಗಿ ಏನು ಅಂತ ಹೇಳಿದ್ರೆ ತುಂಬ ನ್ಯಾಚುರಲ್ ಆಗಿರ್ತಕ್ಕಂಥದ್ದು, ಒರ್ಜಿನಲ್ ಆಗಿರ್ತಕ್ಕಂಥ ಈ ಪೈರೇಟ್ ಅಂತಕ್ಕಂಥ ಒಂದು ಸ್ಟೋನ್ದು ಬ್ರಾಸ್ಲೆಟ್ ತರಿಸಿದ್ದೀವಿ.
ಹ್ಞೂ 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 ಬ್ರಾಸ್ಲೆಟ್.
ಅಂದರೆ ಮಣಿಗಳು ಇರತಕ್ಕಂಥ ಬ್ರಾಸ್ಲೆಟ್ ತರಿಸಿದ್ದೀವಿ.
ಓಕೆ ಓಕೆ. ಹ್ಞೂ
ಅಂದರೆ ಅದನ್ನು ಇವಾಗ ಏನು ಮಾಡೋಕ್ಕೆ ಕೊಟ್ಟಿದ್ದೀವಿ ಅಂದರೆ ಅದನ್ನೆಲ್ಲ ಜಪ ಮಾಡೋಕ್ಕೆ ಕೊಟ್ಟಿದ್ದೀವಿ ನಾವು ಇವಾಗ.
ಹ್ಞೂ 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 ಹ್ಞೂ
ಮತ್ತು ಪೂಜೆ, ವಿಶೇಷವಾಗಿರ್ತಕ್ಕಂಥ ಪೂಜೆ ಯಜ್ಞ ಮಾಡೋಕ್ಕೆ ಕೊಟ್ಟಿದ್ದೀವಿ.
ಹ್ಞೂ
ಆ ಬ್ರಾಸ್ಲೆಟ್ ಏನಾದರೂ ಬೇಕು ಅನ್ನೋರು ಬಂದು ತೊಗೊಂಡ್ರೆ ಆ ಪೈರೇಟ್ ಬ್ರಾಸ್ಲೆಟು, ಅದನ್ನು ಹೆಣ್ಮಕ್ಳು ಯಾವ ಕೈಗೆ ಹಾಕಬೇಕು, ಗಂಡು ಮಕ್ಕಳು ಯಾವ ಕೈಗೆ ಹಾಕಬೇಕು, ಯಾವ ಥರ ಮಂತ್ರವನ್ನು ಹೇಳಬೇಕು ಅಂತಕ್ಕಂಥದ್ದು ವಿಚಾರ ಗುಪ್ತವಾಗಿ ಅವ್ರು ಬಂದಾಗ ನಾನು ಹೇಳ್ತೀನಿ.
ಹ್ಞೂ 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 ಹ್ಞೂ
ಆ ಒಂದು ಬ್ರಾಸ್ಲೆಟನ್ನು ಹಾಕೊಂಡಾಗ ಏನಾಗುತ್ತೆ ಅಂದರೆ ಧನಾಕರ್ಷಣೆ ಆಗುತ್ತೆ, ದುಡ್ಡಿನ ಒಂದು ಆಕರ್ಷಣೆ ಚೆನ್ನಾಗಾಗುತ್ತೆ, ಜೀವನದಲ್ಲಿ ಬಹಳ ಸಂತೋಷ, ನೆಮ್ಮದಿ ಇರುತ್ತೆ, ಪಾಸಿಟಿವಿಟಿ ಇರುತ್ತೆ.
ಹ್ಞೂ ಹ್ಞೂ
ಎಲ್ಲಾದರೂ ಆಚೆ ಹೋದಾಗ ಯಾರಾದರೂ ಯಾರ ಜೊತೆ ಯಾರು ಮಾತಾಡಿದಾಗ ಆಕರ್ಷಣೆ ಆಗುತ್ತೆ, ಅಂದರೆ ಅಪೋಸಿಟ್ ಇರೋರು ಆಕರ್ಷಣೆ ಆಗ್ತಾರೆ.
ಹ್ಞೂ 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 ಸೂಪರ್.
ಹಾಗಾಗಿ ಈ ಪೈರೈಟ್ ಅನ್ನೋದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ಟೋನ್ ಇದು.
ಹ್ಞೂ ಹ್ಞೂ
ಹಾಗಾಗಿ ಈ ಒಂದು ಕಲ್ಲಿನ ಒಂದು ಪೈರೈಟು ಮನೇಲಿ ಇಡೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ. ಅದು ಒಂಥರ ಕಲ್ಲಿನ ರೂಪದಲ್ಲೂ ಕೂಡ ಸಿಗುತ್ತೆ ಪೈರೈಟ್ ಕಲ್ಲು, ಅಥವಾ ನಾವು ಕೊಡುವಂಥ ಬ್ರಾಸ್ಲೆಟು.
ಹ್ಞೂ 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 ಹ್ಞೂ
ಇದನ್ನು ಅವ್ರು ತಗೊಂಡು ಉಪಯೋಗ ಮಾಡಿಕೊಂಡು ಇದನ್ನು ಒಂದಷ್ಟು ದುಡ್ಡು, ಹಣಕಾಸು, ಶ್ರೀಮಂತಿಕೆಗೆ ಇದು ಬಹಳ ಚೆನ್ನಾಗಿರ್ಬೋದು.
ಹ್ಞೂ ಹ್ಞೂ
ಮತ್ತು ಒಳ್ಳೆಯ ಒಂದು ಶ್ರೀಮಂತರಾಗಬೇಕು ಅಂದರೆ ಈ ಒಂದು tips ಬಹಳ ಮುಖ್ಯವಾಗಿರುತ್ತೆ.
ಹ್ಞೂ ಹ್ಞೂ ಸೂಪರ್.
ಇದೊಂದು ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ, ಈ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಮೊಬೈಲು.
ಹ್ಞೂ
ನೋಡಿ, ಮೊಬೈಲ್ ಅಂತಕ್ಕಂಥದ್ದು ಎಷ್ಟು ಇಂಪಾರ್ಟೆಂಟ್ ನಮಗೆ. ನಮ್ಮೊಂದು ವ್ಯಾಪಾರ ವ್ಯವಹಾರಕ್ಕೆ ಮೊಬೈಲ್ ಬೇಕು, ಸಂಬಂಧಗಳನ್ನ ಉಳ್ಸ್ಕೊಳ್ಳೋಕ್ಕೆ ಮೊಬೈಲ್ ಬೇಕು, ಸಂಬಂಧ ಹಾಳು ಮಾಡ್ಕೊಳ್ಳೋಕ್ಕಲ್ಲ, ಉಳ್ಸ್ಕೊಳ್ಳೋಕ್ಕೆ ಮೊಬೈಲ್ ಬೇಕು, ಆಯಿತಾ?
ಹೌದು. ಹ್ಞೂ ಹ್ಞೂ
ಮತ್ತು ಎಲ್ಲ ಥರದ ಪಾಸಿಟಿವ್ಗೆ ನಮಗೆ ಮೊಬೈಲ್ ಬೇಕು. ಎಷ್ಟೋ ಜನ ಅದನ್ನ ನೆಗೆಟಿವ್ ಯೂಸ್ ಮಾಡ್ತಾರೆ, ಅದು ಬೇರೆ ವಿಚಾರ.
ಹ್ಞೂ ಹ್ಞೂ
ಆ ಥರ ಒಂದು ಅದ್ಭುತವಾಗಿರ್ತಕ್ಕಂಥ ಇದು ಒಂದು ಯಂತ್ರ ಈ ಒಂದು ನಮ್ಮ ಒಂದು ಜನ್ರೇಷನಲ್ಲಿ ಒಂದು ಕೊಡುಗೆ ನಮಗೆ.
ಹ್ಞೂ ಮೊಬೈಲು.
ಅದನ್ನು ಅದೇ ಥರ ನಾವು ಯೂಸ್ ಮಾಡ್ಕೋಬೇಕು, ಆಯಿತಾ?
ಹ್ಞೂ
ಎಷ್ಟೋ ಜನ ಇದರಿಂದನೇ ಕೋಟ್ಯಾಧೀಶ್ವರ ಆಗ್ಬಿಟ್ಟಿದ್ದಾರೆ ಈ ಮೊಬೈಲಿಂದ.
ಹೌದು ಹೌದು.
ಈ ಮೊಬೈಲಿಂದನೇ ಜೈಲಿಗೂ ಹೋಗಿದ್ದಾರೆ, ಭಿಕ್ಷಾಧೀಶರು ಆಗ್ಬಿಟ್ಟಿದ್ದಾರೆ ಅಲ್ವಾ?
ಎಲ್ಲ ಆಗೈತೆ, ಎರಡೂ ಆಗೈತೆ. ಹೌದು.
ಅಂತಹ ಈ ಒಂದು ಮೊಬೈಲ್ನ ಬಾತ್ರೂಮ್ಗೆ ತೊಗೊಂಡೋಗ್ಬಾರ್ದು ಯಾವತ್ತೂ.
ಹ್ಞೂ ಓಕೆ. ಹಾಂ.
ಏನಾಗುತ್ತೆ ಬಾತ್ರೂಮ್ ತೊಗೊಂಡೋದ್ರೆ ಅಂದರೆ ಶನಿ ರಾಹು ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ.
ಶನಿ ರಾಹು ಕನೆಕ್ಟ್ ಆದರೆ ಏನಾಗುತ್ತೆ, ದರಿದ್ರ ಹಿಡಿಯುತ್ತೆ.
ಓಕೆ.
ನೀವು ಪಾಸಿಟಿವ್ ಆಗಿ ಮಾತಾಡೋದು ನೆಗೆಟಿವ್ ಆಗಿ ಹೋಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ
ಜನಗಳಿಗೆ ಪಾಸಿಟಿವ್ ಆಗಿ ಹೋದರೆ ನೆಗೆಟಿವ್ ಆಗುತ್ತೆ. ಎಲ್ಲರೂ ಹೋಗ್ತಾ ಇರ್ಬೇಕಾದ್ರೆ ಬಹಳ ತೊಂದರೆಗಳು, ಅಪಾಯಗಳೆಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಶನಿ ರಾಹುನ ಯಾವತ್ತೂ ಕನೆಕ್ಟ್ ಆಗೋಕ್ಕೆ ಬಿಡಬಾರ್ದು.
ಹ್ಞೂ.
Shani Rahu, bathroom Rahu.
okay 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 Okay. ಹಾಂ.
ಕೆಲವರು ಹಂಗೇನೆ ಮಾತಾಡೋಕ್ಕೆ ಅಂತ ಸ್ವಲ್ಪ ಏನೋ ಸಿಗರೇಟ್ ಮಾತಾಡೋಕ್ಕೆ ಅಂತ ಬಾತ್ರೂಮ್ಗೆಲ್ಲ ತೊಗೊಂಡು ಹೋಗ್ತಾರೆ.
ಹ್ಞೂ
ಇದು ಲಕ್ಷ್ಮಿ ಇದೆ ಯಾವತ್ತೂ.
ಹ್ಞೂ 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 ಹ್ಞೂ
ಅದನ್ನು ಏನೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಆ ಥರ ಬಾತ್ರೂಮಲ್ಲಿ ತೊಗೊಂಡೋಗೋದು ಅದೆಲ್ಲ ತುಂಬ ತಪ್ಪು.
ಹ್ಞೂ ಹ್ಞೂ
ಹಾಗಾಗಿ ಶನಿ ರಾಹು ಕನೆಕ್ಟ್ ಆದಾಗ ಏನಾಗುತ್ತೆ, ಜೀವನದಲ್ಲಿ ಬಹಳ ದುರ್ಘಟನೆಗಳು ನಡೆಯುತ್ತೆ, ಬೇಗ ಬೇಕಂತಾನೆ ಅಪವಾದಗಳು ನಡೆಯುತ್ತೆ.
ಹ್ಞೂ ಹ್ಞೂ
ಎಷ್ಟೋ ಜನ ಅಬ್ಸರ್ವ್ ಮಾಡಿರಲ್ಲ ಸರ್, ಅವ್ರು ಏನು ಮಾಡ್ತಾರೆ ಗೊತ್ತಾ, ಬಾತ್ರೂಮಲ್ಲೆಲ್ಲ ತೊಗೊಂಡೋಗಿ ಮಾತಾಡಿರ್ತಾರಲ್ಲ, ಅವ್ರು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು. ಇವಾಗ ನಾನು ಹೇಳಿದ್ಮೇಲೆ 1-2 ದಿನಕ್ಕೇ ಅವರಿಗೆ ಏನೋ ಒಂಥರ ದೊಡ್ಡದೊಂದು ತೊಂದರೆಗಳು, ಅಪವಾದಗಳು, ಹಿಂಸೆಗಳು ಎಲ್ಲವೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆದರೆ ಇದರಿಂದ ಆಗಿದೆ ಅಂತ ಅವ್ರಿಗೆ ಗೊತ್ತಿರಲ್ಲ ಅಷ್ಟೇ.
ಸೊ ಇದು ಈ ಥರ ಒಂದು ಮೈನಸ್ ಪಾಯಿಂಟ್ ಐತೆ.
ಹೌದು ಹೌದು, ಖಂಡಿತ.
ಹ್ಞೂ
ಮತ್ತು ಕೊನೆಯದಾಗಿ ಒಂದು tips ಏನು ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ ಅಂದರೆ, ವಿಶೇಷವಾಗಿ ಶಿವನ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇಡೀ ಪ್ರಪಂಚಕ್ಕೇ ಬೋಲಾಶಂಕರ ಅಂದರೆ ನಾವು ಈ ವಿಷ್ಣುವಿಗೆ ನಾವೇನಾದ್ರು ಪೂಜೆ ಮಾಡಿದಾಗ ಅವನು ನಾನಾ ರೀತಿ ಪರೀಕ್ಷೆಗಳನ್ನ ಮಾಡ್ತಾನೆ.
ಹ್ಞೂ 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 ಹ್ಞೂ. ಬೋಲಾಶಂಕರ್. ಹ್ಞೂ ಹ್ಞೂ
ಶಿವಂದ ಅದೆಲ್ಲ ಏನಿಲ್ಲ, ರಾಕ್ಷಸ ಆಗಲಿ ಮನುಷ್ಯರಾಗಲಿ ಯಾರೇ ಆಗಲಿ ವರ ಕೊಟ್ಬಿಡ್ತಾನೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ದಯಾಮಯ, ಕರುಣಾಕರ.
ಹ್ಞೂ ಹ್ಞೂ
ಮನೆಯಲ್ಲಿ ನಾವು ಒಂದು ವಿಶೇಷವಾಗಿರ್ತಕ್ಕಂಥ ನಮಗೆ ಒಂದು ಅನುಕೂಲ ಆಗಬೇಕು, ಅಭಿವೃದ್ಧಿ ಆಗಬೇಕು, ಮನೆಯಲ್ಲಿ ಚೆನ್ನಾಗಿ ದುಡ್ಡು ಸುರಿಬೇಕು, ಆಯಿತಾ.
ಹ್ಞೂ
ನಾವು ನಮ್ಮ ಮನೆಯಲ್ಲಿ ಆರೋಗ್ಯವಾಗಿರಬೇಕು ಅಂದರೆ ಏನು ಮಾಡಬೇಕಂದ್ರೆ, ಗುರುವಾರ ದಿವಸ ತಾಮ್ರದ ಲೋಟದಲ್ಲಿ ಒಂದು ಲೋಟ ದಾಳಿಂಬೆ ರಸ, ಅನಾರ್ ಅಂತ ಹೇಳಿ ಕರಿತೀವಿ ನಾವು ಹಿಂದಿಲಿ, ಆಯಿತಾ, ದಾಳಿಂಬೆ ರಸ.
ಹ್ಞೂ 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 ಹ್ಞೂ. ಓಕೆ ಓಕೆ. ಹ್ಞೂ
ಆ ದಾಳಿಂಬೆ ರಸವನ್ನು ಶಿವಲಿಂಗಕ್ಕೆ ಅಭಿಷೇಕ ಮಾಡಬೇಕು. ಮನೇಲಿ ಒಂದು ಶಿವಲಿಂಗ ಯಾರಾದರೂ ಇಟ್ಕೊಂಡಿರ್ಬೋದು, ಇಲ್ಲ ನಾವು ಇಟ್ಕೊಳ್ಳೋಲ್ಲ ಶಿವಲಿಂಗ, ನಮ್ಮ ಮನೇಲಿ ವೆಂಕಟರಮಣ ಸ್ವಾಮಿ, ನರಸಿಂಹಸ್ವಾಮಿ, ಆಂಜನೇಯ ಇದೆಲ್ಲ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅಂಥವ್ರು ಏನು ಮಾಡಬೇಕು ಅಂದರೆ ಗುರುವಾರ ದಿವಸ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಶಿವನಿಗೆ ಅಭಿಷೇಕ ಮಾಡಿಸ್ಬೇಕು ದಾಳಿಂಬೆ ರಸ.
ದಾಳಿಂಬೆ ರಸ.
ಯಾವತ್ತೂ ಇವ್ರ ಕೈಯಿಂದ, ಅದು ತಾಮ್ರದ ಲೋಟದಲ್ಲೇ ಯಾವಾಗ ಬಿಡುತ್ತೋ ಅಲ್ಲಿಂದ ಇವ್ರ ಗ್ರಹಚಾರಗಳು, ತೊಂದರೆಗಳು, ಕಷ್ಟಗಳು ಎಲ್ಲ ಹೋಗಿ ಬಹಳ ಒಂದು ಪಾಸಿಟಿವ್ ಉಂಟಾಗಿ ಇವ್ರ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ.
ಹ್ಞೂ ಹ್ಞೂ. ಸೂಪರ್. ಹ್ಞೂ ಹ್ಞೂ
ಇದು ತಾಮ್ರದ ಲೋಟದಲ್ಲಿ ಮಾಡುವಂಥ ಗುರುವಾರದ ದಿವಸನೇ ಮಾಡಬೇಕು, ಬೇರೆ ದಿವಸದಲ್ಲಿ ಆಗಲ್ಲ.
ಹ್ಞೂ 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 ಹ್ಞೂ.
ಗುರುವಾರ ದಿವಸನೇ ಮಾಡುವಂಥ ಒಂದು ಪರಿಹಾರ.
ಸೊ ಏನಾದರೂ ಬೇಡಿಕೆಗಳಿದ್ದರೆ ಬೇಡ್ಕೋಬೋದಾಗ.
ಬೇಡಿಕೆಗಳು ಬೇಡ್ಕೊಂಡ್ಬಿಟ್ರೆ ಇಮ್ಮಿಡಿಯೇಟಾಗಿ ಆಗೋಗುತ್ತೆ ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಇದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಮನೆಯಲ್ಲಿ ಯಾವಾಗಲೂ ಕೂಡ ಗುರುಗುರುವಾರ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಕೂಡ ಶಾಂತಿ ನೆಮ್ಮದಿ ಅಂತಕ್ಕಂಥ ನೆಲೆಸುತ್ತೆ, ಅನುಕೂಲಗಳಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ದಾಳಿಂಬೆ ರಸ ಬಹಳ ಇಂಪಾರ್ಟೆಂಟ್ ಇದು.
ಸೊ ಏನೋ ಒಂದು ಕನೆಕ್ಷನ್ ಐತೆ ಇದರಲ್ಲಿ.
ಹೌದೌದು, ಖಂಡಿತ. ಆಮೇಲೆ ದಾಳಿಂಬೆ ರಸಕ್ಕೆ ನಾವು ಸಕ್ಕರೆ ಹಾಕೋದು, ನೀರು ಹಾಕೋದು, ಉಪ್ಪು ಹಾಕೋದು ಅವೆಲ್ಲ ಏನು ಮಾಡಬಾರ್ದು. ಪ್ಯೂರ್ ಆಗಿರ್ತಕ್ಕಂಥ ಅಭಿಷೇಕಕ್ಕೆ ಏನೂ ಹಾಕೋದು ಬೇಡ, ಹಾಗೇ ಅದನ್ನು ಪ್ಯೂರಾಗೇ ಉಪಯೋಗ ಮಾಡಬೇಕು.
ಸೊ ನೀರು ಹಾಕೋದು ಬೇಡ. ಅಂದರೆ ಲಿಂಗಕ್ಕೆ ಫಸ್ಟ್ ನೀರು ಹಾಕಿ ಅದನ್ನು ಶುದ್ಧಿ ಮಾಡಿಬಿಟ್ಟು ಆಮೇಲೆ ರಸ ಹಾಕಬೇಕು, ತಿರ್ಗಿ ಆಮೇಲೆ ನೆಕ್ಸ್ಟ್ ನೀರು ಹಾಕಬೇಕು ಲಿಂಗದ ಮೇಲೆ, ಲಿಂಗ ಶುದ್ಧಿ ಆಗಲಿ ಅಂತ.
ಹೌದು ಹೌದು, ಲಿಂಗ ಶುದ್ಧಿ ಆಗಬೇಕು. ಅಭಿಷೇಕ ಮಾಡಿ ಆಮೇಲೆ ಮಾಮೂಲಿ ಅದನ್ನು ನೀರಲ್ಲಿ ತೊಳೆದು ಪೂಜೆ ಮಾಡಿ ಅದನ್ನೆಲ್ಲ ಇಡುವಂಥದ್ದು ಇರುತ್ತಲ್ಲ ಪದ್ಧತಿಗಳು.
ಹ್ಞೂ ಹ್ಞೂ
ಅದೇ ಇದು ಮೇಯ್ನ್ tips ಏನು ಅಂತ ಹೇಳಿದರೆ ತಾಮ್ರದ ಲೋಟದಲ್ಲಿ ಮಾಡುವಂಥ ಅಭಿಷೇಕ ಇದು ದಾಳಿಂಬೆ ರಸ.
ಹ್ಞೂ
ಅದೇ ಥರ ಶುಕ್ರವಾರ ದಿವಸ ಮಹಾಲಕ್ಷ್ಮಿಗೆ ಲಕ್ಷ್ಮೀ ವಿಗ್ರಹ ಇಟ್ಕೊಂಡಿರ್ತಾರೆ, ಲಕ್ಷ್ಮೀನಾರಾಯಣ ವಿಗ್ರಹ, ಅವ್ರಿಗೇನಪ್ಪ ಅಂತ ಹೇಳಿದ್ರೆ ಕಬ್ಬಿನ ರಸ, ಕಬ್ಬಿನ ಹಾಲು ಬರುತ್ತಲ್ಲ ಕಬ್ಬಿನ ರಸ, ಅದರಿಂದ ಅಭಿಷೇಕ ಮಾಡುವಂಥದ್ದು ಶುಕ್ರವಾರ ಸಾಯಂಕಾಲ.
ಹ್ಞೂ ಹ್ಞೂ ಕಬ್ಬಿನ ರಸ, ಓಕೆ. ಹ್ಞೂ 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 ಹ್ಞೂ
ಇದು ಮಾಡೋದ್ರಿಂದ ಬಹಳ ಒಂದು ಮನೆಯಲ್ಲಿ ಅನುಕೂಲ. ಕೋರ್ಟ್ ಕಚೇರಿ ವ್ಯವಹಾರದಲ್ಲಿ ತುಂಬ ತೊಂದರೆಗಳಾಗಿರುತ್ತೆ, ಅಂಥದ್ದಕ್ಕೆಲ್ಲ ಇದು ಸೂಪರ್ ಸೊಲ್ಯೂಷನ್ ಇದು.
ಹ್ಞೂ
ಇದನ್ನು ಬೆಳ್ಳಿ ಲೋಟದಲ್ಲಿ ಮಾಡೋದು ಉತ್ತಮ, ಅಥವಾ ಬೆಳ್ಳಿ ಲೋಟ ಸಿಕ್ಕಿಲ್ಲ ಅಂದರೆ ಏನು ತೊಂದರೆ ಇಲ್ಲ, ಬೇರೆ ಯಾವುದ್ರಲ್ಲಾದರೂ ನಾವು ಉಪಯೋಗ ಮಾಡ್ಕೊಂಡು ಮಾಡ್ಬೋದು ಒಟ್ಟಲ್ಲಿ ಕಬ್ಬಿನ ರಸ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ tips, ಜನಗಳಿಗೆ ಬಹಳ ಒಂದು ಅನುಕೂಲ ಆಗುತ್ತೆ.
ಸೂಪರ್, ಒಳ್ಳೆ tips ಕೊಟ್ಟಿದ್ದೀರ. ಸೊ ವೀಕ್ಷಕರೇ, ಯಾಕಂದರೆ ತುಂಬ ಸುಪೀರಿಯರ್ ಟಿಪ್ಸ್ಗಳು ಕೊಟ್ಟವ್ರೆ santhosh bhat. ಯಾಕಂದರೆ ಇದು ಅವರು ತಾಂತ್ರಿಕ ವಿಧಾನಗಳಲ್ಲಿ ತುಂಬ ಸೀಕ್ರೆಟಾಗಿ ಮೇಂಟೈನ್ ಮಾಡಿದ ವಿಚಾರಗಳನ್ನ ಓಪನ್ ಮಾಡಿ ತಿಳಿಸಿದ್ದಾರೆ. ಇವುಗಳನ್ನ ನೀಟಾಗಿ ಬಳಸ್ಕೊಳ್ಳಿ, ಇವುಗಳ ಮುಖಾಂತರ ನಿಮ್ಮ ಸಮಸ್ಯೆಗಳು ಬಗೆಹರಿಬೇಕು ಅನ್ನೋ ಉದ್ದೇಶ ನಮ್ಮದು. ಹಾಗಾಗಿ ಈ ಒಂದು ತಾಂತ್ರಿಕ ವಿಚಾರಗಳನ್ನ ತಿಳಿಸಿದ್ದೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.